ಹಲೋ ಎವ್ರಿವನ್, ಇವತ್ತಿನ ವಿಡಿಯೋದಲ್ಲಿ ನಾನು ಈ ಅಳತೆ ಬ್ಲೌಸನ್ನು ಇಟ್ಕೊಂಡು ಹೇಗೆ ಬ್ಲೌಸನ್ನು ಮಾರ್ಕ್ ಮಾಡಬೇಕು ಅಂತಂದು ತೋರಿಸ್ಕೊಡ್ತೀನಿ. ಅಳತೆ ಇರುವಂತಹ ಬ್ಲೌಸ್ನ ಫಸ್ಟು ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೀಟಾಗಿ ಇದನ್ನ ಹೀಗೆ ಫೋಲ್ಡ್ ಮಾಡ್ಕೋಬೇಕು. ನಂತರ ಇವಾಗ ಒಂದು ಟೇಪ್ ತಗೊಂಡು ಉದ್ದ ಎಷ್ಟಿದೆ ಅಂತ ಮೆಜರ್ ಮಾಡ್ಕೊಳ್ಳೋಣ. ಇಲ್ಲಿ ನನಗೆ ಕರೆಕ್ಟ್ 14 ಇಂಚು ಉದ್ದ ಇದೆ. ಸಾಕು. ಇವಾಗ ಹೊರಗಡೆಯಿಂದ ಉದ್ದವನ್ನು ನಾವು ನೋಡ್ಕೊಂಡ್ವಿ. ಇವಾಗ ಇದನ್ನ ಓಪನ್ ಮಾಡಿ ಇದನ್ನ ಹೊಲಿಸ್ಕೊಳ್ಳೋಣ. ಯಾಕಂದರೆ ಒಳಗಡೆ ಎಲ್ಲ ಹೊಲಿಗೆಗೆ ಬಟ್ಟೆ ಹೋಗಿರುತ್ತೆ. ಆದ್ದರಿಂದ ಹಿಂಗೆ ಉಲ್ಟಾ ಮಾಡಿ ಏನಾದರೂ ನಾವು ಮೆಜರ್ಮೆಂಟ್ ಮಾಡಿಕೊಂಡ್ರೆ ಎಕ್ಸಾಕ್ಟಾಗಿ ಬರುತ್ತೆ. ಇವಾಗ ಮತ್ತೊಂದು ಸತಿ ಉದ್ದವನ್ನು ನೋಡ್ಕೊಳ್ಳೋಣ. ಕರೆಕ್ಟ್ 14 ಇಂಚ್ ಇದೆ. ಇಲ್ಲಿ 14 ಇಂಚ್ ಇದೆ. ಅದಕ್ಕೆ ನಾವು ಪ್ಲಸ್ 1.5 ಇಂಚನ್ನು ಆ್ಯಡ್ ಮಾಡ್ಕೋಬೇಕು, ಅಂದರೆ 15.5. ಇಲ್ಲಿ ಯಾಕಪ್ಪ 1.5 ಇಂಚ್ ಅಂದರೆ ಇಲ್ಲಿ ಮೇಲೆ ಅರ್ಧ ಹೊಲಿಗೆ ಹಾಕ್ತೀವಿ ಮತ್ತು ಕೆಳಗಿಲ್ಲಿ ಫೋಲ್ಡ್ ಮಾಡೋದಿರುತ್ತೆ. ಆದ್ದರಿಂದ ನಾವು 15.5 ಇಂಚ್ ಅಂದರೆ 1.5 ಇಂಚ್ ಎಕ್ಸ್ಟ್ರಾನ ತಗೋಬೇಕು. ಇವಾಗ ಸುತ್ತಳತೆ ನೋಡ್ಕೊಳ್ಳೋಣ. ಇಲ್ಲಿ ಸುತ್ತಳತೆ 10.5 ಇದೆ. ಅದಕ್ಕೆ ನಾವು ಪ್ಲಸ್ 1 ಇಂಚನ್ನು ಆ್ಯಡ್ ಮಾಡ್ಕೊಳ್ಳೋಣ, ಅಂದರೆ 11.5. ಇವಾಗ ನಾವು ಫ್ರಂಟ್ ನೆಕ್ನ ನೋಡ್ಕೊಳ್ಳೋಣ. ಇದು 5 ಇಂಚ್ ಇದೆ. ಆದ್ದರಿಂದ ನಾವು 5 ಇಂಚನೇ ತಗೊಳ್ಳೋಣ. ಯಾಕಂದರೆ ಮುಂದೆ ಡೀಪ್ ಆದರೆ ಸರಿ ಅನಿಸಲ್ಲ, ಆದ್ದರಿಂದ ಇಷ್ಟೇ ತಗೊಳ್ಳೋಣ. ಇವಾಗ ಬ್ಯಾಕ್ ಸೈಡು ಅದನ್ನು ಅಳತೆ ನೋಡೇ ತೊಗೋಬೇಕಾಗುತ್ತೆ. ಯಾಕಂದರೆ ಒಬ್ಬರು 6 ಇಡಿಸ್ಕೊಂಡಿರ್ತಾರೆ, ಒಬ್ಬರು 8 ಇಡಿಸ್ಕೊಂಡಿರ್ತಾರೆ. ಈ ಥರ ನಂದು ಇಲ್ಲಿ 8.5 ಇಂಚ್ ಇದೆ. ಆದ್ದರಿಂದ ನಾನು ಇಲ್ಲಿ ಅಷ್ಟೇ ತೊಗೊಳ್ತೀನಿ. ಇದರ ಅಳತೆ ಎಷ್ಟಿರುತ್ತೆ ಅಲ್ಲ ಅಷ್ಟೇ ತೊಗೊಳ್ತೀನಿ. ಇವಾಗ ನಾನು ಈ ಅರ್ಬಿನ ಹೇಗೆ ಫೋಲ್ಡ್ ಮಾಡಿ ನಾವು ತೊಗೊಂಡಿರ್ತ ಅಳತೆನ ಇದರಲ್ಲಿ ಮಾರ್ಕ್ ಮಾಡ್ಕೋಬೇಕಂತಂದು ಹೇಳಿ ತೋರಿಸ್ಕೊಡ್ತೀನಿ. ಈ ರೀತಿ ಅರ್ಬಿ ಇರುತ್ತಲ್ಲ, ಅದನ್ನು ಯಾವುದಾದ್ರೂ ಒಂದು ಸೈಡು ಫಸ್ಟು ಈ ಥರ ಫೋಲ್ಡ್ ಮಾಡ್ಕೋಬೇಕು.
ಇವಾಗ ಆಗಲೇ ಸುತ್ತಳತೆ ಏನು ತೊಗೊಂಡಿದ್ವಲ್ಲ, 11.5 ಇಂಚು ಬಂದಿತ್ತು. ಅದನ್ನ ಈ ರೀತಿ ಫೋಲ್ಡ್ ಮಾಡಿ ಇಲ್ಲಿಂದ ಇಲ್ಲಿಗೆ ಮೆಜರ್ ಮಾಡ್ಕೊಳ್ಳೋಣ. ನೋಡಿ, ಎಕ್ಸಾಕ್ಟ್ 11.5 ತೊಗೊಂಡಿದ್ದೀನಿ. ಇವಾಗ ಸುತ್ತಳತೆ ಆದಮೇಲಿಂದ ಉದ್ದ ನೋಡ್ಕೊಳ್ಳೋಣ. ಉದ್ದ 14.5 ಬಂದಿತ್ತು. ಆದ್ದರಿಂದ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಅಂಥೇಳಿ 15.5ನ ತೊಗೊಳ್ತಿದ್ದೀನಿ. ಹೀಗೆ ಫಸ್ಟು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಇವನ್ನ ಮೂರನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಈ ರೀತಿ ಒಂದು ಮಾರ್ಕ್ ಹಾಕೊಂಡಿಂದ ಇದನ್ನು ಈ ರೀತಿಯಾಗಿ ಫೋಲ್ಡ್ ಮಾಡಬೇಕು. ಈ ರೀತಿ ಮಡ್ಚ್ಕೊಂಡ್ರೆ ಇದು ಫ್ರಂಟ್ ಸೈಡ್, ಮತ್ತು ಈ ಥರ ಎರಡು ಫೋಲ್ಡ್ ಬರಬೇಕು, ಹಿಂದಿಂದು ಬ್ಯಾಕ್ ಸೈಡ್. ಆಗಲೇ ನಾನು ಇಲ್ಲಿ ಶೋಲ್ಡರ್ ಪಾರ್ಟನ್ನು ಹೇಳ್ಕೊಟ್ಟಿರಲಿಲ್ಲ, ಯಾಕಂದರೆ ಆಲ್ಮೋಸ್ಟಾಗಿ ನಮಗೆ ಎಲ್ರದ್ದು ಕೂಡ 5 ಬರುತ್ತೆ. ನಂದು ಆ ಬ್ಲೌಸಿಂದು ಕೂಡ 5ನೇ ಇದೆ. ಇದನ್ನ ಕಾಮನ್ನಾಗಿ ಹೇಳಿದೆ ಅಷ್ಟೇ. ಕೆಲವೊಬ್ಬರದ್ದು ಬಹಳಷ್ಟು ದಪ್ಪ ಇದ್ದರೆ ಮಾತ್ರ ವೇರಿಯೇಷನ್ಸ್ ಆಗ್ತವೆ ಮತ್ತು ಬಹಳಷ್ಟು ತಳ್ಳ ಇದ್ದರೆ ಮಾತ್ರ ವೇರಿಯೇಷನ್ಸ್ ಆಗ್ತವೆ. ಭಾಳ ಅಂದರೆ 1 ಇಂಚ್ನಷ್ಟು ಮಾತ್ರ. ಇದನ್ನು ಜಾಸ್ತಿ ತೊಗೊಂಡ್ಬಿಟ್ಟು ಈ ಪೋರ್ಷನ್ ಏನಾದರೂ ನಾವು ಜಾಸ್ತಿ ತೊಗೊಂಡ್ಬಿಟ್ರೆ ಮುಂದೆ ಬಹಳಷ್ಟು ಡೀಲ್ ಆಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ 5 ಸಾಕು. ಈ 5ಅಲ್ಲಿ ನಾನು 3 ಇಂಚಿಗೆ ಇನ್ನೊಂದು ಮಾರ್ಕ್ ಹಾಕ್ಕೊತೀನಿ. ಇವಾಗ ಬಗಲ್ ಸೈಜನ್ನು ಕರೆಕ್ಟಾಗಿ ತೊಗೊಳ್ಳೋಣ. ಇದು ಕೂಡ 5 ಇದೆ, ಆದ್ದರಿಂದ ನಾನು ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟು ಮುಂದ್ಗಡೆ ನೆಕ್ಕು ಕೂಡ 5 ಇದೆ, ಆದ್ದರಿಂದ 5ನ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇಲ್ಲಿ ಎಕ್ಸಾಕ್ಟ್ ಬಗಲ್ ಸೈಜ್ ಬಂದುಬಿಟ್ಟು 5 ಇದೆ, ಆದರೆ ನಾನು ಸ್ವಲ್ಪ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊತಿದ್ದೀನಿ. ಇವಾಗ ಸ್ಟ್ರೈಟ್ ಲೈನ್ ಹೇಳ್ಕೊಳ್ಳೋಣ. ಇಲ್ಲೂ ಕೂಡ ಇವನ್ನ ಜಾಯಿಂಟ್ ಮಾಡೋಣ. ಆದಮೇಲಿಂದ ಇಲ್ಲಿ ಕರೆಕ್ಟಾಗಿ 2 ಮಾರ್ಕ್ಗಳನ್ನು ಮಾಡ್ಕೋಬೇಕು. ಒಂದು 1 ಇಂಚಿಗೆ, ಇನ್ನೊಂದು 1.5 ಇಂಚಿಗೆ. ಯಾಕಂದರೆ ನಮ್ಮ ತೋಳಿನ ಸೈಜು ಪರ್ಫೆಕ್ಟಾಗಿ ಕೂಡಬೇಕು ಅಂತಂದರೆ ಈ ರೀತಿ ಮಾಡ್ಕೊಳ್ಳೇಬೇಕು. ಇಲ್ಲೂ ಕೂಡ ರೌಂಡ್ ಶೇಪಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಂಡು ಜಾಯಿಂಟ್ ಮಾಡೋಣ.
ಅದಾದಮೇಲೆ ಇಲ್ಲಿ ಕರೆಕ್ಟಾಗಿ 3.5 ಇಂಚಿಗೆ ಒಂದು ಮಾರ್ಕನ್ನು ಹಾಕೊಳ್ಳೋಣ. ನಂತರ ಇಲ್ಲಿ 2.5 ಇಂಚು ಒಂದು ಮಾರ್ಕನ್ನು ಹಾಕೊಳ್ಳೋಣ. ಈ ರೀತಿಯಾಗಿ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಹೀಗೆ ಕೂಡಿಸ್ಕೊಳ್ಳೋಣ. ನಂತರ ಇವಾಗ ಟಕ್ಸ್ಗಳನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಉದ್ದ ನೋಡ್ಕೋಬೇಕು ಫಸ್ಟು. ನಂದು 7 ಇಂಚಿದೆ, ಆದರೆ ಎಕ್ಸಾಕ್ಟ್ ಹಾಫ್ ಅಂದರೆ 3.5 ಅಂದರೆ 3.5 ಇಂಚಿಗೆ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇವಾಗ ನೆಕ್ಸ್ಟು ಇದರ ಮಿಡಲಿಂದ 1.5 ಜಸ್ಟ್ ಸ್ಲೈಟಾಗಿ ಒಂದು ಮಾರ್ಕ್ ಮಾಡ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೀನಿ. ನೆಕ್ಸ್ಟ್ ಇಲ್ಲೂ ಕೂಡ 3.5ಗೆ ಒಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ನೆಕ್ಸ್ಟ್ ಇಲ್ಲಿ ತೊಗೊಂಡಿರ್ತೀವಲ್ಲ ಇದರ ಮಿಡಲಿಂದ ಇಲ್ಲೊಂದು ಮಾರ್ಕ್ ಮಾಡ್ಕೊಳ್ತೀನಿ. ಇವಾಗ ಈ ಬ್ಲೌಸ್ ಸೈಜ್ ನೋಡ್ಕೊಂಡ್ಬಿಟ್ಟು ನಾವು ಈ ಟಕ್ಸನ್ನು ಎಷ್ಟು ಇಂಚ್ ಬಿಡಬೇಕಂತಂದು ನೋಡ್ಕೋಬೇಕು. ಇಲ್ಲಿ ನನ್ನ ಬ್ಲೌಸ್ ಸ್ವಲ್ಪ ಉದ್ದ ಇದೆ, ಆದ್ದರಿಂದ ನಾನು 3 ತೊಗೊಳ್ತಿದ್ದೀನಿ. ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್. ಅದೇ ರೀತಿ ಇಲ್ಲಿ ಕೂಡ ಇಲ್ಲಿಂದ ಇಲ್ಲಿಗೆ ನಾನು 2.5ಗೆ ಮಾರ್ಕ್ ಮಾಡ್ಕೊಳ್ತೀನಿ. ಸೇಮ್ ಪ್ರೊಸೀಜರ್, ಇಲ್ಲಿ ಕೂಡ ಹಾಫ್ ಹಾಫ್ ಇಂಚ್. ಇಲ್ಲಿ ನಾನು 5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ನಂತರ ಆ ಕಡೆ ಹಾಫ್, ಈ ಕಡೆ ಹಾಫ್. ಇಲ್ಲಿ 4 ಇಂಚ್ ತಗೊಳ್ತಿದ್ದೀನಿ. ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚ್. ಇವಾಗ ಫ್ರಂಟ್ ಸೈಡ್ ಪೂರ್ತಿಯಾಗಿ ಎಲ್ಲ ಮಾರ್ಕ್ ಮಾಡ್ಕೊಂಡು ಆಗಿದೆ. ಇವಾಗ ಈ ಪೋರ್ಷನನ್ನು ಫಸ್ಟು ಕಟ್ ಮಾಡಿ ಸೈಡಲ್ಲಿ ಇಟ್ಕೊಂಡ್ಬಿಡೋಣ. ನೆಕ್ಸ್ಟು ಎಕ್ಸ್ಟ್ರಾ ಇರುತ್ತಲ್ಲ, ಇದನ್ನು ಕೂಡ ಕಟ್ ಮಾಡ್ಕೊಂಬಿಡೋಣ.
ಇಲ್ಲಿ ನಾನು ಕ್ರಾಸ್ ಬೆಲ್ಟನ್ನು ಕಟ್ ಮಾಡಿದ್ದೀನಿ. ಆ ಪೋರ್ಷನನ್ನು ಎತ್ತಿ ಇಟ್ಕೊಂಡೋಣ. ಮಾಡಿದ್ದೀನಿ. ಇವಾಗ ಇಲ್ಲಿ ಆಗಲೇ ಏನು ಶೇಪ್ ಕೊಟ್ಟಿದ್ವಲ್ಲ, ಅದರಲ್ಲಿ ಬ್ಯಾಕ್ ಸೈಡು ಹಾಗೆ ಇರಬೇಕು, ಫ್ರಂಟ್ ಸೈಡಿಂದು ಎರಡು ಅಂದರೆ ಫ್ರಂಟ್ ಸೈಡ್ ಅಷ್ಟೇ ತೊಗೊಂಡು ಈಗ ಇಲ್ಲಿ ಸೆಕೆಂಡ್ ಹಾಕಿದ್ವಿ ಅಲ್ಲ ಲೈನ್, ಈ ಇದ್ರ ಸುತ್ತ ಹಿಂಗೆ ನೀಟಾಗಿ ಕೊಟ್ಕೊಳ್ಳೋಣ. ಅಂದರೆ ಇದಕ್ಕೆ ಶೇಪ್ ಕೊಡೋದು ಅಂತಂದು ಹೇಳ್ತಾರೆ. ಇದೇನಾದರೂ ಕರೆಕ್ಟಾಗಿ ಬರಲಿಲ್ಲ ಅಂತಂದರೆ ತೋಳುಗಳನ್ನು ಹಚ್ಕೊಳ್ಳುವಾಗ ಏರುಪೇರಾಗಿ ಬಂದ್ಬಿಡುತ್ತೆ. ಆದ್ದರಿಂದ ನೀಟಾಗಿ ತಗೊಂಡು ಇಟ್ಕೊಳ್ಳೋಣ. ನೆಕ್ಸ್ಟು ಫ್ರಂಟ್ ನೆಕ್ ಇದು ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ಇವಾಗ ಎರಡು ಪೋರ್ಷನನ್ನು ಬೇರೆ ಬೇರೆ ಮಾಡ್ಕೊತೀನಿ, ಬ್ಯಾಕ್ ಮತ್ತು ಫ್ರಂಟ್. ಈ ಪೋರ್ಷನ್ನ ಎತ್ತಿಟ್ಕೊತೀನಿ. ಆಗಲೇ ಮಾರ್ಕ್ ಮಾಡ್ಕೊಂಡಿದ್ದೆ ಅಲ್ಲ, ಇಲ್ಲಿವರೆಗೂ ನಂದು ಫ್ರಂಟ್ ನೆಕ್ ಬಂದಿದೆ. ಇದೇ ಸ್ಟ್ರೇಟಾಗಿ ಇಟ್ಕೊಂಡು ಇವಾಗ ನಾನು 8 ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ಇದು ಡಿಪೆಂಡ್ ಅಪಾನ್ ಬ್ಲೌಸ್ ಮೇಲೆ, 8 ಆದರೂ ತೊಗೊಳ್ಳಿ, ಸ್ವಲ್ಪ ಬೇಕಂದ್ರೂ ಜಾಸ್ತಿ ಕಡಿಮೆ ನಾವು ಸೈಜನ್ನು ನೋಡಿ ಮಾರ್ಕ್ ಮಾಡಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿಂದ ಕರೆಕ್ಟಾಗಿ ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಯಾವುದಾದ್ರೂ ಡಿಸೈನ್ ಬೇಕಂದ್ರೂ ಕೂಡ ನೀವು ಇಲ್ಲಿ ಮಾಡ್ಕೋಬೋದು. ನಾನು ಸಾದಾ ಅಂದರೆ ರೌಂಡಾಗಿ ಮಾರ್ಕ್ ಮಾಡ್ಕೊತೀನಿ. ಈ ರೀತಿ ನಾನಿಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಕಟ್ ಮಾಡೋಣ. ಇವಾಗ ಇದು ಮಾರ್ಕ್ ಮಾಡ್ಕೊಂಡಿದ್ದನ್ನು ಕಟ್ ಮಾಡೋಣ. ಅದು ಇವಾಗ ಈ ರೀತಿಯಾಗಿ ಕಾಣಿಸುತ್ತೆ. ಎಷ್ಟು ಕರೆಕ್ಟಾಗಿ ಬಂದಿದೆ ಅಲ್ವಾ? ಅಷ್ಟು. ಇವಾಗ ಇಲ್ಲಿಂದ ಬ್ಯಾಕ್ ಟಕ್ಸಿಗೆ ಕರೆಕ್ಟಾಗಿ 1.5 ಅಷ್ಟು, ಅಂದರೆ 3 ಇದೆ, ಅದರ ಹಾಫ್ 1.5 ಎರಡು ಸೈಡ್ ಕೂಡ ಇಲ್ಲಿ ನಾನು ಮಾರ್ಕ್ ಮಾಡ್ಕೊಳ್ತಿದ್ದೀನಿ. ನಂತರ ನಂತರ ಸ್ಕೇಲ್ ತೊಗೊಂಡು ನೀಟಾಗಿ ಇದ್ರ ಹಾಫ್ ಬರೋ ಹಂಗೆ ಫೋಲ್ಡ್ ಮಾಡ್ಕೋಬೇಕು. ಅಂದರೆ ನಮಗೆ ಟಕ್ಸ್ ಹಾಕೊಳ್ಳೋಕ್ಕೆ ಭಾಳಷ್ಟು ಈಸಿ ಆಗುತ್ತೆ. ಎಕ್ಸಾಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ನಾನು 4 ಇಂಚ್ನಷ್ಟು ಟಕ್ಸನ್ನು ತೊಗೊತಿದ್ದೀನಿ. ಹಿಂಗೊಂದು ಹಾಕ್ಬಿಡೋಣ ಲೈನ್, ಅಂದರೆ ಕರೆಕ್ಟಾಗಿ ನಮಗೆ ಗೊತ್ತಾಗುತ್ತೆ. ಅದೇ ರೀತಿ ಈ ಕಡೆಯೂ ಕೂಡ ನೀಟಾಗಿ ಹಾಫ್ ಬರೋ ಹಾಗೆ ಮಡ್ಚ್ಕೊಂಡು 4 ಇಂಚ್ಗೆ ಒಂದು ಮಾರ್ಕ್ ಹಾಕೊಳ್ಳೋಣ. ಎಸ್, ಇವಾಗ ಎರಡು ಕಡೆ ಕೂಡ ನಮ್ಮದು ಕಂಪ್ಲೀಟಾಗಿ ಬ್ಲೌಸೆಲ್ಲ ಮಾರ್ಕಿಂಗ್ ಮಾಡೋದು ಮುಗೀತು. ನೆಕ್ಸ್ಟ್ ಈ ತೋಳುಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಗೆ ಕಟ್ ಮಾಡಬೇಕು ಅಂತ ತೋರಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.